ಅಲ್ಲ, ನಾನೀಗ ಒಂದು ಎಗ್ ಮಸಾಲ ಮಾಡ್ತೀನಿ, ನೀವು ಕೂಡ ನೋಡ್ಕೊಂಡು ಬನ್ನಿ. ಒಂದು ಎಗ್ ಮಸಾಲವನ್ನು ನಾನು ಮಾಡ್ತೀನಿ. ನಾನು ತುಂಬ ಚೆನ್ನಾಗಿರುತ್ತೆ, ಡಾಬಾ ಸ್ಟೈಲ್ ಥರನೇ ಆಗಿರುತ್ತೆ. ನಾನು ರುಬ್ಕೊಂಡು ಮಾಡ್ತೀನಿ, ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ ಎಗ್ ಮಸಾಲವನ್ನು. ಅದಕ್ಕೆ ಎಗ್ಗನ್ನು ಬೇಯಿಸಿಬಿಟ್ಟಿದ್ದೀನಿ, ಒಂದು ಆರು ಏಳು ಎಗ್ಗನ್ನು ಬೇಯಿಸಿಟ್ಟಿದ್ದೀನಿ. ಇಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೀನಿ ನೋಡಿ. ಈಗ ಮಸಾಲೆಗೆ ರೆಡಿ ಮಾಡುವ. ಹಾಂ, ಎಗ್ ಬೇಯಿಸೋದು ತೋರಿಸಿಲ್ಲ, ಯಾಕಂದರೆ ಮಾಮೂಲಿ ಎಲ್ಲರೂ ಬೇಯಿಸುವಾಗ ನಾವು ಬೇಯಿಸೋದು, ಅದೊಂದು ತೋರಿಸೋದು ಬೇಡ ಅಂತಾಯಿತು. ಯಾವಾಗಲೂ ತೋರಿಸ್ತೀನಲ್ಲ ಇದು ಅಂತಕ್ಕೆ ಅಂತ ತೋರಿಸಿಲ್ಲ ಅಷ್ಟೇ. ಈಗ ಇದಕ್ಕೆ ಒಂದು ಚಕ್ಕೆ ಮತ್ತು ಎರಡು ಮೆಣಸು, ಖಾರದ ಮೆಣಸು, ಒಂದು ಲವಂಗ, ಒಂದು ಜಯಪತ್ರಿಯನ್ನು ಹಾಕ್ತೀನಿ. ಎರಡು ಲವಂಗ ಹಾಕ್ತೀನಿ, ಲವಂಗ ಹಾಕ್ತೀನಿ. ಎಣ್ಣೆ ಹಾಕಿ ಲವಂಗ, ಮೆಣಸು, ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿದಾಗ ಶುಂಠಿ ಡಾಬಾ ಸ್ಟೈಲಲ್ಲಿ ಮಾಡ್ತಾರೆ ಅವ್ರು ಮಾತ್ರ ಮಸಾಲೆ ರುಬ್ಬಲ್ಲ, ಹಾಗೆ ಮಾಡ್ತಾರೆ. ನಾನು ಮಸಾಲೆ ರುಬ್ಬ ರುಬ್ಬ ಮಾಡಿದ್ದು, ರುಬ್ಬಿ ಮಾಡಿದ್ದು. ಮಾತಾಡುವಾಗ ಒಂದು ಸ್ವಲ್ಪ ಫಾಸ್ಟ್ ಆಗಿರ್ಬೋದು, ಸಾರಿ ಅಷ್ಟೇ. ಎಲ್ಲ ಮಿಸ್ ಆಯಿತು ನಾನು ಕಟ್ ಮಾಡಿ ಇಟ್ಟಿದ್ದು. ಇದಾದಾಗ ಅದರಲ್ಲೇ ಈರುಳ್ಳಿ ಹಾಕ್ತೀನಿ. ಒಂದು ಇಂಚಷ್ಟು ಶುಂಠಿ ಹಾಕಿ ಎಗ್ ಮಸಾಲೆ ಇದು. ನಾನು ಗೇರು ಬೀಜ ಆಗಲಿ ಯಾವುದು ಯೂಸ್ ಮಾಡ್ತಿಲ್ಲ, ತೆಂಗಿನ ತುರಿ ಆಗಲಿ ಯಾವುದು ಯೂಸ್ ಮಾಡ್ತಿಲ್ಲ, ನಾನು ಹೀಗೇನೆ ಮಾಡೋದು. ಈ ಕಡೆ ಕೂಡ ತಿಂಡಿಗೆ ರೆಡಿ ಆಗ್ತುಂಟು. ಇವತ್ತು ತುಂಬ ಸ್ಪೆಷಲ್ ತಿಂಡಿ, ಮಕ್ಕಳಿಗೂ ಖುಷಿ ಆಗ್ಬೋದು ಅಂತ ಅನ್ಕೋತೀನಿ. ಸ್ಮೆಲ್ ಅಂದರೆ ಅಷ್ಟು ಟೇಸ್ಟಿ ಸ್ಮೆಲ್ ಬರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬೋದು, ನಾನು ಹಾಕಲ್ಲ, ಬೇಡ ಅಂತ.
ಮೊಕ್ಕೆ ಮೊಕ್ಕೆ ಹೊಡಿತಿದ್ದಾರೆ, ಅದಕ್ಕೆ ಹೇಳ್ದೆ ಅಷ್ಟೇ. ನನ್ನ ಹಸ್ಬೆಂಡ್ ಮೊಕ್ಕೆ ಹೊಡಿತಿದ್ದಾರೆ, ಅದಕ್ಕೆ ಹೇಳ್ದೆ.
ಬ್ಯಾಂಕಿಗೆಲ್ಲ ಸಿಕ್ಕುತ್ತೆ ಅನ್ಸುತ್ತೆ. ಬೇಜಾರಾಗುತ್ತೆ ತುಂಬ. ನಾನು ಹಣ್ಣು ಬಿಡುತ್ತಾ ಹಾಗೆ ನೋಡ್ತಾ ಇದ್ದೆ ಫೋನ್ ಅಷ್ಟೇ. ಏನು ಮಾಡೋಕ್ಕಾಗತ್ತೆ?
ಇದು ಫ್ರೈ ಆಗಲಿ. ಫ್ರೈ ಆದಾಗ ಟೊಮೆಟೊ ಕೂಡ ಹಾಕುವಾಗ ಒಟ್ಟಿಗೆ ಫ್ರೈ ಆಗುತ್ತೆ ಅಲ್ವಾ? ಮತ್ತು ಮಸಾಲಗಳನ್ನೆಲ್ಲ ಆ್ಯಡ್ ಮಾಡುವ, ಇವಾಗ ಆ್ಯಡ್ ಮಾಡೋದು ಬೇಡ. ಇದು ಫ್ರೈ ಮಾಡ್ಕೊಂಡು ಬರ್ತೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಸಾಕಾಯ್ತಾ? ಇದನ್ನು ರುಬ್ಕೊಂಡು ಬರ್ತೀನಿ ರುಬ್ಕೊಂಡು ಬರ್ತೀನಿ. ನಾನೊಂದು ಬಾಣಲೆ ಇಟ್ಟಿದ್ದೀನಿ. ಇವಾಗ ಏನು ಮಾಡಲಿಕ್ಕೆ ಬೇಕಂತ ಉಂಟಾ? ಇದು ಮೊಟ್ಟೆ ಉಂಟಲ್ವ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನೋಡಿ, ಮಧ್ಯೆ ಮಧ್ಯೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಂ, ಎಲ್ಲ ಖಾರ ಎಲ್ಲ ಅದಕ್ಕೆ ಇದು ಮಾಡಿ ಇದಾಗಬೇಕಂತ. ಇವಾಗ ನಾನು ಏನು ಮಾಡ್ತೀನಿ, ಎಣ್ಣೆಯನ್ನು ಬಿಸಿಗೆ ಇಟ್ಟಿದ್ದೀನಿ, ಬಿಸಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಹಲ್ದಿ ನೋಡಿ, ಬಿಸಿ ಇದೆ ಅಲ್ವಾ, ಸ್ವಲ್ಪ ಖಾರದ ಹುಡಿ ಹಾಕಿ ಮೊಟ್ಟೆಯನ್ನು ಫ್ರೈ ಮಾಡ್ತೀನಿ. ಇಡಿಯಾಗಿ ಫ್ರೈ ಹೀಗೆಲ್ಲ ಮಾಡೋದ್ರಿಂದ ಮೊಟ್ಟೆ ಚೆನ್ನಾಗಿ ತಿನ್ನಲಿಕ್ಕೆ ರುಚಿಯಾಗಿರುತ್ತೆ, ಹಾಗೆ ಟೇಸ್ಟಿ ಕೂಡ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದರಿಂದ. ನೋಡಿ, ಹೀಗೆ ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ನಾನು ಸ್ವಲ್ಪನೇ ಮೊಟ್ಟೆ ಹಾಕ್ಕೊಂಡಿದ್ದು, ಹೆಚ್ಚು ಹಾಕ್ಕೊಂಡಿಲ್ಲ. ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಖಾರ ಎಲ್ಲ ಇದರೊಳಗೆ ಎಳೆದುಕೋಬೇಕು. ಫ್ರೈ ಆಗಲಿ. ಇದು ಫ್ರೈ ಆಗಿದೆ, ತೆಗೆಯುವ ಆಯಿತಾ? ಫ್ರೈ ಆಗಿದೆ, ತೆಗೆಯುವ, ಮೊಟ್ಟೆ ತೆಗೆಯುವ. ಪಾತ್ರೆಗೆ ಶಿಫ್ಟ್ ಮಾಡುವ. ಅಯ್ಯಯ್ಯೋ, ಮೊಟ್ಟೆ ಹಾಗೆ ಅಲ್ವಾ, ಉಳಿಯುವುದಿಲ್ಲ ಕೈಯಲ್ಲಿ. ಚೆನ್ನಾಗಿ ಬಂದಿದೆ ಮೊಟ್ಟೆ, ಫ್ರೈ ಆಗಿದೆ. ಇದನ್ನು ತೆಗೆಯುವ. ಇವಾಗ ಅದೇ ಪಾತ್ರೆಗೆ ನಾವು ರುಬ್ಬಿ ಇಟ್ಟುಕೊಂಡಿರುವ ರುಬ್ಬಿ ಇಟ್ಕೊಂಡಿರುವ ಮಸಾಲೆಯನ್ನು ಹಾಕುವ. ಗೊತ್ತಲ್ವಾ, ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಹಾಕಿದ್ದೀನಿ ನಾನು. ಅದು ಯಾವ ತುಂಬ ಚೆನ್ನಾಗಿ ಫ್ರೈಯು ಕೂಡ ಆಗಿದೆ. ಆದರೂ ಕೂಡ ಈಗ ಫ್ರೈ ಮಾಡುವ, ಟೇಸ್ಟಿ ತುಂಬ ಚೆನ್ನಾಗಿರುತ್ತೆ ಕಾರಣ.
ಇದಕ್ಕೆ ಇದು ಫ್ರೈ ಮಾಡಲಿಕ್ಕೆ ಹಾಕಿದೆ ಅಲ್ವಾ, ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಹುಡಿ, ಹೆಚ್ಚು ಹಾಕಬೇಡಿ, ಮಕ್ಕಳು ತಿನ್ನಬೇಕಲ್ವ, ಅದಕ್ಕೆ. ನಿಮ್ಮ ಮನೇಲಿ ಮಕ್ಕಳಿಲ್ಲ ಆದರೆ ನಿಮ್ಮ ಖಾರ ಇಷ್ಟ ಆದರೆ ಹಾಕ್ಬೋದು. ಎರಡು ಸ್ಪೂನಷ್ಟು ಧನಿಯಾ ಪೌಡ್ರು, ಧನಿಯಾ ಧನಿಯಾ ಅಂದರೆ ಕೊತ್ತಂಬರಿ ಪೌಡ್ರು. ಜೀರಿಗೆ ಹಾಕಲ್ಲ, ಜೀರಿಗೆ ಹಾಕ್ತೀನಿ ನಾನು, ಜಿ ಇದು ಹುಡಿ ಹಾಕಲ್ಲ, ಜೀರಿಗೆ ಹೀಗೆ ಹಾಕಿದ್ದೀನಿ. ಅದು ನಿಮಗೆ ಆಪ್ಷನಲ್ಲ, ನಾನು ಹಾಕ್ತೀನಿ. ಸ್ವಲ್ಪ ಅರಿಶಿನ, ಅರಿಶಿನ ಸ್ವಲ್ಪ ಹಾಕಿದ್ದೀನಿ ಆವಾಗಲೇ ನಾನು. ಜೀರಿಗೆ ಹೀಗೆ ಯಾಕೆ ಹಾಕಿದ್ದೀನಿ ಅಂದರೆ ನನಗೆ ತುಂಬ ಇಷ್ಟ ಆ ರೀತಿ ಹಾಕೋದಂದರೆ. ನಿಮಗೆ ಯಾವ ರೀತಿ ಹಾಕ್ಬೋದು, ನಾನು ಈ ರೀತಿಯೇ ಹಾಕೋದು. ಗರಂ ಮಸಾಲೆ ಹಾಕಲ್ಲ, ಯಾಕಂದರೆ ಗರಂ ಮಸಾಲೆ ಹಾಕಿ ನಾನು ಫ್ರೈ ಮಾಡಿದ್ದು. ಚೆನ್ನಾಗಿ ಫ್ರೈ ಆದಮೇಲೆ ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ನಾವು ಇದು ಮಾಡುವ. ಕೆಲವೊಂದು ವಿಷಯ ಕೆಲವರಿಗೆ ತುಂಬ ನೋವು ಕೊಡುತ್ತೆ. ಮಾತಾಡಬೇಕು ಮಾತಾಡಬೇಕು ಅಂತ ನಾನು ಅನ್ಕೋತೀನಿ. ಒಂದೇನು ಎಲ್ಲನೂ ಮಾತಾಡ್ತೀನಿ, ಕೆಲವೊಂದು ಒಂದು ಮಾತಾಡ್ತೀನಿ. ಯಾರಿಗೂ ಪರ್ಸನಲ್ ವಿಷಯದಲ್ಲಿ ಅವರವರ ನಿರ್ಧಾರ ಅವರವರಿಗೆ ಗೊತ್ತಿರುತ್ತೆ, ಇನ್ನೊಬ್ಬರು ಸಜೆಷನ್ ಮಾಡೋದು ಬೇಕಾಗಿಲ್ಲ. ಯಾರೇ ಆಗಲಿ ಅದು ನನಗಿಷ್ಟ ಆಗಲ್ಲ. ನೋಡಿ, ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ನೀರು ಕೂಡ ಹಾಕಬೇಕಾಗುತ್ತೆ. ನಾನು ನನಗೆ ಒಂದು ಒಬ್ಬರಿಂದ ತುಂಬ ಬೇಜಾರಾಗಿತ್ತು, ಅದಕ್ಕೆ ನಾನು ಇವಾಗ ಅವ್ರ ಹತ್ರ ಮಾತಾಡೋದು ಕಡಿಮೆ. ಯಾಕಂದರೆ ನಮಗೆ ನನಗೆ ಯಾರು ಕೂಡ ನನ್ನ ತನದ ಬಗ್ಗೆ ಮಾತಾಡಿದರೆ ನನಗೆ ಅದಕ್ಕಿಂತ ಸಿಟ್ಟು ಬರೋದು ಯಾವತ್ತೂ ಇಲ್ಲ. ಯಾರಿಗೂ ನಾನು ಬಿಟ್ಟು ಕೊಟ್ಟೇ ಇಲ್ಲ. ಇನ್ನೊಬ್ಬರು ಅವ್ರ ಹತ್ರ ಮಾತಾಡ್ತಾರೆ, ಇವ್ರ ಹತ್ರ ಮಾತಾಡ್ತಾರೆ. ಯಾಕಂದರೆ ನಾನು ಯಾರಿಗೂ ಫುಲ್ ಪರ್ಮಿಷನ್ ನನ್ನ ಲೈಫಲ್ಲಿ ನಾನು ಕೊಟ್ಟಿಲ್ಲ, ನನ್ನ ಗಂಡನಿಗೆ ಮಾತ್ರ ಕೊಟ್ಟಿದ್ದು. ಯಾರೇ ಆಗಲಿ ಲೈವಲ್ಲಿ ಬರುವಾಗ ಒಂದು ಸರಿಯಾಗಿ ಮಾತಾಡಬೇಕಂತ ನಾನು ಅನ್ಕೋತೀನಿ. ನಮಗೆ ಎಲ್ಲರೂ ಒಂದೇ, ಲೈವಲ್ಲಿ ಬರುವವರು ಅವರು ಬೇರೆ ಇವರು ಬೇರೆ ಅಂತ ನಾವು ಯಾವತ್ತೂ ಕಂಡಿಲ್ಲ, ಕಂಡು ಕಾಣೋದೇ ಇಲ್ಲ. ನೋಡುವವರ ಕಣ್ಣಿಗೆ ಹಾಗೆ ಇರ್ಬೋದು, ನಾವು ಖಂಡಿತ ಆ ರೀತಿ ಅವರಂತಲ್ಲ. ನಾನು ನಾನು ಜೋರಿದ್ದರೂ ಪರವಾಗಿಲ್ಲ, ನಾನು ಜೋರೇ. ಆದರೆ ಒಂದು ವಿಷಯ ಅಂತೀನಿ ನಾನು, ನಾವು ಯಾರಿಗೂ ಇದು ಮಾಡಲಿಕ್ಕೆ ಹೋಗಲಿಲ್ಲ. ಖಾರ ಖಾರ ಸ್ವಲ್ಪ ಕಡಿಮೆ ಆಯ್ತು ಅಂತ ಅನ್ಕೋತೀನಿ. ಅದಕ್ಕೆ ಇದು ಇದು ಕುದಿ ಬರಲಿ ಚೆನ್ನಾಗಿ, ಆಯಿತಾ, ಕುದಿ ಬರಲಿ. ಮೊಟ್ಟೆ ಹಾಕೋದು ಮಿಸ್ ಆಯಿತು, ಸಾರಿ, ಮೊಟ್ಟೆ ಹಾಕೋದು ಮಿಸ್ ಆಯಿತು. ಕುದಿ ಬಂದಾಗ ನಾನು ಮೊಟ್ಟೆಯನ್ನು ಹಾಕಿದ್ದೆ ನೋಡಿ, ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಬೆಂದಿದೆ ಆಲ್ರೆಡಿ ಅಲ್ವಾ, ಸ್ವಲ್ಪ ಕುದಿ ಬರಲಿ, ಮತ್ತು ನಾವು ಆಫ್ ಮಾಡುವ.
ಎಗ್ ಮಸಾಲ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ. ನಿಮ್ಗೆ ಈ ಎಗ್ ಮಸಾಲ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಒತ್ತಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ ಅಲ್ಲಿವರೆಗೆ bye bye, take care, bye. Egg masala. ನಾನು ಈಗ ಎಲ್ಲಿದ್ದೀನಿ ಗೊತ್ತಾ? ಸೀದಾ ಹೊರಗೆ ಬಂದೆ ವಿಡಿಯೋ. ಮಕ್ಕಳು ತುಂಬ ಇದು ಗಲಾಟೆ ಮಾಡ್ತಿದ್ದಾರೆ, ಅದಕ್ಕೆ ಇಲ್ಲಿ ಬಂದೆ. ನೋಡಿ, ಅಲ್ಲಿ ರಸ್ತೆಯಲ್ಲಿ ಗಾಡಿಯೆಲ್ಲ ನಿಂತಿದೆ. ಎಗ್ ಮಸಾಲ ನೋಡಿದ್ರಲ್ವ, ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗೋ ತನಕ ಅಲ್ಲಿ ತನಕ bye bye, take care, bye.